ನಮಸ್ಕಾರ, ಮಧುರ ಮಾರ್ಗ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಾವು ಕಳೆದ ಒಂದು ವಿಡಿಯೋದಲ್ಲಿ ನಮ್ಮ ಫಿಸಿಕಲ್ ಬಾಡಿಯ ಬಗ್ಗೆ ಮಾತನಾಡಿದ್ವಿ. ಅದರಲ್ಲಿ ನಾವು ನಮ್ಮ ಶಾರೀರಿಕ ಆರೋಗ್ಯ, ಎಸ್ಪೆಷಲಿ ನಿಂತ ಶರೀರ, ಓಡ್ತಾ ಇರೋ ಮನಸ್ಸು ಅನಾರೋಗ್ಯಕ್ಕೆ ನಾಂದಿ ಅನ್ನುವಂಥ ಕಾನ್ಸೆಪ್ಟನ್ನು ನಾವು ಚರ್ಚೆ ಕೂಡ ಮಾಡಿದ್ವಿ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ಈ ವಿಡಿಯೋದಲ್ಲಿ ನಾವು ನಮ್ಮ ಫಿಸಿಕಲ್ ಬಾಡಿಯ ಬಗ್ಗೆ ಇನ್ನಷ್ಟು ಆಳವಾಗಿ ಚರ್ಚೆ ಮಾಡೋಣ. ಈಗ ನಿಮಗೊಂದು ಪ್ರಶ್ನೆ, ನಾವು ಯಾತಕ್ಕಾಗಿ ಯೋಗ ಅಥವಾ ಎಕ್ಸಸೈಸನ್ನು ಮಾಡಬೇಕು? ಈಗ ನೀವು ಜನರಲ್ ಆಗಿ ಒಂದು ಉತ್ತರ ಕೊಡ್ಬೋದು, ಮೇಡಮ್ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಲ್ಲ ಅದಕ್ಕಾಗಿ ಅಂತ. ನನ್ನ ನೆಕ್ಸ್ಟ್ ಕ್ವೆಶನ್, ನಮ್ಮ ಆರೋಗ್ಯ ಎಕ್ಸಸೈಸ್ ಮತ್ತು ಯೋಗ ಮಾಡೋದ್ರಿಂದ ಹೇಗೆ ಚೆನ್ನಾಗಿರುತ್ತೆ? ಈಗ ನೀವು ಯೋಚನೆ ಮಾಡಿ ಹೇಳ್ಬೋದು, ಮೇಡಮ್ ನಾವು ಎಕ್ಸಸೈಸಸ್ ಮಾಡೋದ್ರಿಂದ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ಸ್ ಆಗುತ್ತೆ, ಹಾಗಾಗಿ ನಾವು ಚೆನ್ನಾಗಿ ಆರೋಗ್ಯವಾಗಿರ್ಬೋದು ಅಂತ. ಮೇ ಬಿ ಈ ಕೇಸ್ ಸ್ಟಡಿ ನಿಮಗೆ ಇನ್ನಷ್ಟು ಇನ್ಫಾರ್ಮೇಷನ್ಗಳನ್ನು ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ಬೋದು. ಮೇಡಮ್, ನನಗೆ ನಿದ್ದೆ ಚೆನ್ನಾಗಿ ಬರ್ತಿಲ್ಲ, ನನಗೆ ತುಂಬ ಭಯ, ನನಗೆ ವರ್ಕ್ ಟೆನ್ಷನ್ ಜಾಸ್ತಿ ಇದೆ ಅಂತ ಒಬ್ಬರು ವರ್ಕಿಂಗ್ ವುಮನ್ ನಮ್ಮ ಹತ್ರ ಬಂದಿದ್ರು. ಅವರಿಗೆ ಸಣ್ಣ ವಯಸ್ಸಿಂದಾನು ಪ್ಯಾಂಪರ್ಡ್ ಮಾಡಿ ಬೆಳೆಸಿದ್ದಾರೆ. ಹಾಗಾಗಿನೇ ಅವ್ರು ಹೇಳ್ತಾರೆ, ಮೇಡಮ್ ನಲ್ವತ್ತೆರಡು ವರ್ಷ ಆದ್ರೂ ನನಗೆ ಇನ್ನೂ ಭಯ ಇದೆ, ಹಾಗಾಗಿನೇ ನಾನು ನನ್ನ ಬಾಡಿಗೆ ಯಾವ್ದಾರ ಒಂದು ಪಾರ್ಟಲ್ಲಿ ಪೇನ್ ಆಗಿಬಿಟ್ರೆ ನಾನು ಏನೂ ಮೂವ್ಮೆಂಟ್ ಮಾಡೋದಿಲ್ಲ, ನಾನು ಪೇನ್ ಕಿಲ್ಲರ್ನ ತೊಗೊಂಡ್ಬಿಡ್ತೀನಿ. ಅದ್ರ ಜೊತೆಗೆ ನನಗೆ ತುಂಬ ವರ್ಕ್ ಟೆನ್ಷನ್ಸ್ ಇರುತ್ತಲ್ಲ, ಅದಕ್ಕೆ ಯಾವಾಗೆಲ್ಲ ನನಗೆ ವರ್ಕ್ ಪ್ರೆಷರಿಂದ ನಿದ್ದೆ ಬರೋದಿಲ್ವೋ ನಾನು ಅವಾಗ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ನ ತಗೊಳ್ತೀನಿ ಅಂತ. ನೋಡಿ, ಮೊದಲನೇದಾಗಿ ಇವರಿಗೆ ಚಿಕ್ಕ ವಯಸ್ಸಿನ ಭಯ ಇದೆ. ಎರಡನೇದಾಗಿ ಇವರ ಬಾಡಿ ಮೂವ್ ಮಾಡ್ತಾ ಇಲ್ಲ. ಥರ್ಡ್ ಪಾಯಿಂಟ್, ಇವರು ಇವರ ಲೈಫ್ ಸ್ಟೈಲನ್ನು ಟ್ಯಾಬ್ಲೆಟ್ಸ್ನ ಮೇಲೆ ಡಿಪೆಂಡ್ ಮಾಡಿದ್ದಾರೆ. ಇಲ್ಲಿ ಮೇನ್ ರೂಟ್ ಕಾಸ್ ಆಗಿರುವಂಥದ್ದು ಇವರಿಗೆ ಭಯ ಇರೋ ಕಾರಣದಿಂದ ಇವ್ರೇನ್ ಮಾಡ್ತಿದ್ದಾರೆ, ಇವರ ಬಾಡಿಯನ್ನ ಮೂವ್ಮೆಂಟ್ ಮಾಡ್ತಿಲ್ಲ. ಇವ್ರ ಬಾಡಿ ಮೂವ್ಮೆಂಟ್ ಇಲ್ದಲ್ಲೇ ಇರೋ ಕಾರಣದಿಂದ ಇವರ ಬಾಡಿ ಒಳಗಡೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಿಲ್ಲ, ಏರ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗ್ತಿಲ್ಲ, ಅದರೊಟ್ಟಿಗೆ ಇವ್ರಿಗೆ ನರ್ವ್ ಸಿಸ್ಟಮ್ಗಳು ಕೂಡ ತುಂಬಾ ಬ್ರೇಕ್ ಡೌನ್ ಆಗ್ತಿದೆ. ಈ ಪ್ರೋಸೆಸ್ ಹೀಗೆ ಆಗ್ತಾ ಹೋದಾಗ ನಮ್ಮ ಬಾಡಿಯಲ್ಲಿ ಇಮ್ಯೂನ್ ಸಿಸ್ಟಮ್ ಕಡಿಮೆ ಆಗ್ತಾ ಬರುತ್ತೆ. ಆಗ ನಮಗೆ ಯಾವುದೇ ಸಣ್ಣ ಪುಟ್ಟ ಕಾಯಿಲೆಗಳು ಬಂದರೂ ಕೂಡ ನಾವು ರಿಕವರಿ ಆಗೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಸ್ನೇಹಿತರೆ, ನಿಮ್ಮ ಕ್ಲಾರಿಟಿಗಾಗಿ ಇನ್ನೊಂದು ಎಕ್ಸಾಂಪಲ್. ನಮ್ಮ ಮನೆಯಲ್ಲಿ ಪೈಪ್ ಇರುತ್ತೆ. ಆ ಪೈಪಲ್ಲಿ ಯಾವಾಗಲೂ ವಾಟರ್ ಫ್ಲೋ ಆಗ್ತಿರುತ್ತೆ ಅಥವಾ any kinds of liquid flow ಆಗ್ತಾ ಇರುತ್ತೆ. ಆ ಪೈಪ್ ಬಾಳ್ಕೆ ಬರುತ್ತೋ ಅಥವಾ ನಮ್ಮ ಮನೆಯಲ್ಲಿ ಯಾವುದೋ ಒಂದು ಪೈಪಲ್ಲಿ ಯಾವಾಗ್ಲೂ ನೀರು ತುಂಬಿರುತ್ತೆ, ಅದ್ರಲ್ಲಿ ಪಾಚಿ ಕಟ್ಕೊಂಡಿರುತ್ತೆ, ಆ ಪೈಪ್ ಬಾಳ್ಕೆ ಬರುತ್ತೋ?
ಯಾವಾಗೆಲ್ಲ ನೀರ್ ಫ್ಲೋ ಆಗ್ತಾ ಇರುತ್ತೋ ಅದೇ ಪೈಪ್ ಅಲ್ವಾ ಬಾಳ್ಕೆಗೆ ಬರೋದು? ಹಾ, ಅದೇ ರೀತಿ ನಮ್ಮ ಬಾಡಿಯಲ್ಲೂ ಕೂಡ ನಮ್ಮ ದೇಹದ ಎಲ್ಲ ಭಾಗದಲ್ಲೂ ನಮಗೆ ಬ್ಲಡ್ ಸರ್ಕ್ಯುಲೇಷನ್, ಲಿಕ್ವಿಡ್ ಫ್ಲೋ ಆಗ್ತಾನೆ ಇರಬೇಕು. ಅದು ಆಗೋದು ನಾವು ಎಕ್ಸಸೈಸ್ ಅಥವಾ ಯೋಗ ಮಾಡಿದಾಗ ಮಾತ್ರ. ನಾವು ಎಕ್ಸಸೈಸ್ ಯೋಗ ಮಾಡೋದ್ರಿಂದ ನಮ್ಮ ಬಾಡಿಯ ನರ್ವ್ ಸಿಸ್ಟಮ್ಸ್ ಅಷ್ಟೇ ಅಲ್ಲ, ನಮ್ಮ ಬಾಡಿಯ ಆರ್ಗನ್ಸ್ಗಳು ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಎಷ್ಟೋ ಬಾರಿ ನಮಗೆ ಗೊತ್ತಿಲ್ಲದಂಗೆ ಆಗಿರುವಂತಹ ಡ್ಯಾಮೇಜ್ಗಳು ಕೂಡ ನಮಗೆ ರಿಪೇರ್ ಆಗ್ತಾ ಬರುತ್ತೆ. ಹೇಗೆ ಅಂದ್ರೆ, ಜಸ್ಟ್ ಲೈಕ್ ನಾವು ಹೇಗೆ ನಮ್ಮ ಮಷಿನರೀಸ್ಗಳನ್ನ ನಾವು ಆಗಾಗ ರಿಪೇರ್ ಅಂಡ್ ಸರ್ವಿಸಸ್ ಮಾಡಿಸ್ತಿರ್ತೀವಲ್ಲ, ಜಸ್ಟ್ ಲೈಕ್ that. ಯಾವಾಗೆಲ್ಲ ನಾವು ನಮ್ಮ ಬಾಡಿಯನ್ನ ಎಕ್ಸಸೈಸ್ ಮತ್ತೆ ಯೋಗ ಮೂಲಕ ನಾವು ನಾವು ಲುಬ್ರಿಕೇಟ್ ಮಾಡ್ತಿರ್ತೀವೋ ಆಗ ಆಟೋಮೆಟಿಕ್ ಆಗಿ ನಮ್ಮ ದೇಹ ಕೂಡ ಸರ್ವಿಸ್ ಆಗಿ ಚೆನ್ನಾಗಿರುತ್ತೆ. ಸ್ನೇಹಿತರೆ, ನಾವಿಲ್ಲಿ ಇನ್ನೊಂದು ವಿಚಾರನ ನಾವು ನೆನಪಲ್ಲಿ ಇಟ್ಕೊಂಡಿರ್ಬೇಕು. ನಾವು ದಿನ ಬೆಳಿಗ್ಗೆ ಒಂದ್ ಗಂಟೆ ನಾವು ಎಕ್ಸಸೈಸಸ್ ಅಥವಾ ಯೋಗ ಮಾಡ್ಬಿಟ್ಟು ನಮ್ಮ ಬಾಡಿಯನ್ನ ಫಿಟ್ ಅಂಡ್ ಫೈನ್ ಆಗಿ ಇಟ್ಕೊಳ್ತೀವಿ. ಆದ್ರೆ ನಾವು ಗಮನಿಸಬೇಕಾಗಿರುವಂಥದ್ದು, ನಾವು ದಿನವಿಡೀ ಹೇಗೆ ನಿಲ್ತೀವಿ, ಹೇಗೆ ಕೂರ್ತೀವಿ, ನಾವು ಎಷ್ಟು ಹೊತ್ತು ಕೂತ್ಕೊಂಡೇ ಇರ್ತೀವಿ ಅಂತ. ಯಾಕಂದ್ರೆ sitting on a chair for forty five minutes is equal to smoking. ಈ ಪ್ರಶ್ನೆಯನ್ನ ನಿಮಗೆ ನೀವು ಕೇಳ್ಕೊಳ್ಳಿ. ಒಂದು, ನೀವು ನಿಮ್ಮ ಬಾಡಿಯನ್ನ ಮೂವ್ ಮಾಡ್ತಾ ಇದ್ದೀರಾ? ಸೆಕೆಂಡ್ ಕ್ವೆಶನ್, ನಿಮ್ಮ ಬಾಡಿ ಸರ್ವಿಸಿಂಗಿಗೆ ನೀವು ಯಾವ ಆಕ್ಷನ್ ಅನ್ನ ತೆಗೆದುಕೊಳ್ತಾ ಇದ್ದೀರಾ ಅಂತ. ಸೊ ಥರ್ಡ್ ಆಕ್ಷನ್, ನೀವು ಕಾಳಜಿ ಮಾಡೋ ಮೂರು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. Move your body and stay healthy. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.